ಆವತ್ತು ವಿಮಲಾ ತನ್ನ ರೂಮಲ್ಲಿ ಮಲ್ಕೊಂಡು ಆರಾಮ ಮಾಡುತ್ತಿದ್ದಳು. ಅಷ್ಟರಲ್ಲಿ ಆಕೆಗೆ ಮಗ ಮತ್ತು ಸೊಸೆ ರೂಮಿಂದ ಗಲಾಟೆ ಮಾಡುವ ಸದ್ದು ಕೇಳಿಸಿ ಬರುತ್ತಿತ್ತು. ಮಗ ಮತ್ತು ಸೊಸೆ ಜಗಳವಾಡುತ್ತಿರುವುದನ್ನು ನೋಡಿ ವಿಮಲಾಗೆ ತುಂಬ ಸಂತೋಷವಾಗುತ್ತಿತ್ತು. ಮಗ ಮತ್ತು ಸೊಸೆಯ ಮದುವೆಯಾಗಿ ಇನ್ನೂ 3 ತಿಂಗಳು ಆಗಿತ್ತು. ಮದುವೆ ಆದಾಗಿನಿಂದ ವಿಮಲಾ ಅವಳ ಮಗನಿಗೆ ಸೊಸೆಯ ಬಗ್ಗೆ ಮಗನ ಕಿವಿ ತುಂಬುತ್ತಿದ್ದಳು. ಸೊಸೆ ಹಾಗಿದ್ದಾಳೆ, ಸೊಸೆ ಹೀಗಿದ್ದಾಳೆ ಮತ್ತು ಮಗ ಆ ನೆರೆ ಮನೆಯ ಸೊಸೆ ನಿನ್ನ ಹೆಂಡತಿಗಿಂತಲೂ ನೋಡಲು ತುಂಬ ಸುಂದರವಾಗಿದ್ದಾಳೆ ಮತ್ತು ಅವಳಿಗೆ ಎಲ್ಲ ಕೆಲಸ ಮಾಡಲು ಬರುತ್ತೆ, ಆದರೆ ನಿನ್ನ ಹೆಂಡತಿಗೆ ಏನು ಬರುವುದಿಲ್ಲ ಅಂತ ಮಗನಿಗೆ ಕಿವಿ ತುಂಬುತ್ತಿದ್ದಳು. ಆದರೆ ಅವಳ ಮಗ ವಿನಯ್ ಅಮ್ಮನ ಮಾತು ಎಲ್ಲ ಕೇಳಿಸಿಕೊಂಡು ಸಹ ಹೆಂಡತಿಗೆ ಏನೂ ಹೇಳುತ್ತಿರಲಿಲ್ಲ. ಅದನ್ನು ನೋಡಿ ವಿಮಲಾ ಮನಸ್ಸಲ್ಲಿ ಅಂದುಕೊಳ್ಳುತ್ತಿದ್ದಳು, ನಾನು ಮಗ ಮತ್ತು ಸೊಸೆಗೆ ಒಂದಾಗಲು ಬಿಡುವುದಿಲ್ಲ. ನಾನು ಸೊಸೆಗೆ ನನ್ನ ಮನೆ ಕೆಲಸ ಮಾಡಲು ತಂದಿದ್ದೇನೆ, ನನ್ನ ಮಗನ ಪ್ರೀತಿ ಕೊಡಕ್ಕೆ ಅಲ್ಲ ಅಂತ ಮನಸ್ಸಲ್ಲಿ ಅಂದುಕೊಳ್ಳುತ್ತಿದ್ದಳು. ಮದುವೆಯಾಗಿ ಸಾಕ್ಷಿ ಮನೆಗೆ ಬಂದಾಗಿನಿಂದ ವಿಮಲಾ ಅವಳ ಕೆಲಸದಿಂದ ಏನಾದರೂ ಒಂದು ಕಮ್ಮಿ ತೆಗೆಯುತ್ತಿದ್ದಳು. ಆ ನೆರೆ ಮನೆಯ ಸೊಸೆ ನೋಡು, ಅವಳು ಎಲ್ಲ ಕೆಲಸ ಎಷ್ಟು ಚಂದ ಮಾಡುತ್ತಾಳೆ, ಅವಳಿಗೆ ಎಲ್ಲ ಕೆಲಸ ಮಾಡೋಕ್ಕೆ ಬರುತ್ತೆ, ಆದರೆ ನಿನಗೆ ಏನು ಬರುವುದಿಲ್ಲ, ಹಾಗೆ ಹೀಗೆ ಅಂತ ಸೊಸೆಗೆ ತುಂಬ ಕಾಟ ಕೊಡುತ್ತಿದ್ದಳು. ದಿನಾಲು ಮನೆಯಲ್ಲಿ ಅತ್ತೆಯ ಕಾಟ ನೋಡಿ ಬೇಸತ್ತು ಸಾಕ್ಷಿ ತನ್ನ ಗಂಡನಿಗೆ ಹೇಳುತ್ತಾಳೆ, ರೀ, ನಾನು ಆಫೀಸ್ ಜಾಯಿನ್ ಆಗುತ್ತೇನೆ, ನನಗೆ ಮನೆಯಲ್ಲಿ ಕೂತು ಬೇಜಾರವಾಗುತ್ತಿದೆ, ಅದಕ್ಕೆ ನಾನು ಮತ್ತೆ ಆಫೀಸ್ಗೆ ಹೋಗುತ್ತೇನೆ ಅಂತ ಸಾಕ್ಷಿ ಹೇಳುತ್ತಾಳೆ. ವಿನಯ್ ಸಾಕ್ಷಿಗೆ ಆಫೀಸ್ಗೆ ಹೋಗಲು ಪರ್ಮಿಷನ್ ಕೊಡುತ್ತಾನೆ. ಆದರೆ ಅವಳ ಅತ್ತೆ ವಿಮಲಾ ಹೇಳುತ್ತಾಳೆ, ನೀನು ಆಫೀಸ್ಗೆ ಹೋಗಬೇಕಾದ್ರೆ ಮನೆಯ ಎಲ್ಲ ಕೆಲಸ ಮಾಡಿಕೊಂಡು ಆಫೀಸ್ಗೆ ಹೋಗಬೇಕು ಅಂತ ಕಂಡೀಷನ್ ಇಡುತ್ತಾಳೆ. ಸಾಕ್ಷಿ ಅತ್ತೆಯ ಮಾತಿಗೆ ಒಪ್ಪುತ್ತಾಳೆ. ಈಗ ಸಾಕ್ಷಿ ಮನೆಯ ಎಲ್ಲ ಕೆಲಸ ಮಾಡಿಕೊಂಡು ಆಫೀಸ್ಗೆ ಹೋಗುತ್ತಿದ್ದಳು. ಮತ್ತೆ ಆಫೀಸಿಂದ ಬಂದ ನಂತರ ಎಲ್ಲ ಕೆಲಸವೂ ಅವಳೊಬ್ಬಳೇ ಮಾಡುತ್ತಿದ್ದಳು. ಈ ಕಡೆ ಈ ಕಡೆ ವಿನಯ್ ಮತ್ತು ಸಾಕ್ಷಿಯ ಮಧ್ಯ ತುಂಬ ಗಲಾಟೆಗಳು ಆಗುತ್ತಿದ್ದವು. ವಿಮಲಾ ಅವಳ ರೂಮಿಂದಾನೇ ಅವರಿಬ್ಬರ ಜಗಳ ಕೇಳಿ ಸಂತೋಷ ಪಡುತ್ತಿದ್ದಳು. ಆದರೆ ಅವರಿಬ್ಬರ ಮಧ್ಯ ಏನಾಗಿರಬೇಕು, ಅವರು ಯಾವ ವಿಷಯದ ಸಲುವಾಗಿ ಜಗಳವಾಡುತ್ತಿದ್ದಾರೆ ಅಂತ ಅವಳು ತಿಳಿದುಕೊಳ್ಳಲು ಹೋಗುತ್ತಿರಲಿಲ್ಲ. ಅವಳಿಗೆ ಅನಿಸುತ್ತಿತ್ತು, ನಾನು ಆವಾಗ ಮಗನಿಗೆ ಕಿವಿ ತುಂಬಿದ್ದೆಲ್ಲ ಮಗನ ಮೇಲೆ ಈಗ ಉಪಯೋಗ ಆಗಿದೆ ಅಂತ ಅನಿಸುತ್ತೆ, ನಾನು ಅಂದುಕೊಂಡಿದ್ದ ಕೆಲಸ ಆಗುತ್ತಿದೆ ಅಂತ ಅನ್ನುತ್ತಾ ತನ್ನ ರೂಮಿಂದ ಹೊರಗಡೆ ಬರುತ್ತಾಳೆ.
ಹೊರಗಡೆ ಬಂದು ನೋಡಿದರೆ ಹಾಲಲ್ಲಿ ಸೋಫಾದ ಮೇಲೆ ಮಗ ಮಲ್ಕೊಂಡಿದ್ದನು. ಅದನ್ನು ನೋಡಿ ಮತ್ತೆ ತುಂಬ ಸಂತೋಷವಾದಳು. ಮಗನ ಹತ್ರ ಬಂದು ಮಗನಿಗೆ ಕೇಳುತ್ತಾಳೆ, ಮಗ ಇಲ್ಲೇಕೆ ಮಲ್ಕೊಂಡಿದೀಯಾ, ನಡಿ ನನ್ನ ರೂಮಲ್ಲಿ ಮಲಗುವಂತೆ ಅಂತ ಮಗನಿಗೆ ಹೇಳುತ್ತಾಳೆ. ಮಗ ಹೇಳುತ್ತಾನೆ, ಇಲ್ಲಮ್ಮ ನಾನು ಇಲ್ಲೇ ಮಲ್ಕೊತೀನಿ ಅಂತ ಹೇಳುತ್ತಾನೆ. ಮಗ, ನಿನ್ನ ಹೆಂಡತಿಗೆ ನಿನ್ನ ಬಗ್ಗೆ ಯಾವುದೇ ಚಿಂತೆ ಕಾಳಜಿ ಇಲ್ಲ, ಆದರೆ ನಾನು ನಿನ್ನ ತಾಯಿ, ನನಗೆ ನಿನ್ನ ಬಗ್ಗೆ ತುಂಬ ಚಿಂತೆ ಇದೆ, ನೀನು ಹೀಗೆಲ್ಲ ಮಲ್ಕೊಳ್ಳುವುದು ನನಗೆ ಇಷ್ಟ ಇಲ್ಲ ಅಂತ ಅವನ ತಾಯಿ ಹೇಳುತ್ತಾಳೆ. ವಿಮಲಾ ಅವಳವಳೇ ವಿಚಾರ ಮಾಡುತ್ತಾ ಸಂತೋಷವಾಗುತ್ತಿದ್ದಳು. ನಾನು ಏನು ಕಷ್ಟಪಡದೇನೆ ನಾನು ಅಂದುಕೊಂಡ ಕೆಲಸ ಆಗುತ್ತಿದೆ ಅಂತ. ಮರುದಿನ ಬೆಳಗ್ಗೆ ವಿಮಲಾ ಎದ್ದು ಹೊರಗಡೆ ಬರುತ್ತಾಳೆ. ಆದರೆ ಸಾಕ್ಷಿ ಇನ್ನೂ ಏಳುವುದಿಲ್ಲ. ಅದನ್ನು ನೋಡಿ ವಿಮಲಾ ಸಾಕ್ಷಿಯ ಮೇಲೆ ಕಿರುಚುತ್ತಾಳೆ. ಸೊಸೆ ಇನ್ನೂ ಮಲ್ಕೊಂಡಿದೀಯಾ, ಸಮಯ ನೋಡು ಎಷ್ಟಾಗಿದೆ ಅಂತ. ಆ ನೆರೆಯ ಮನೆಯ ಸೊಸೆ ನೋಡು, ಬೆಳಗ್ಗೆ ಜಾವ 4 ಗಂಟೆಗೆ ಎದ್ದಿದ್ದಾಳೆ, ಇಲ್ಲಿಯವರೆಗೆ ಅವಳ ಎಲ್ಲ ಕೆಲಸವೂ ಮುಗಿಸಿ ಬಿಡುತ್ತಾಳೆ ಅಂತ ವಿಮಲಾ ಹೇಳುತ್ತಾಳೆ. ಸಾಕ್ಷಿ ಹೇಳುತ್ತಾಳೆ, ಅತ್ತೆ ಇವತ್ತು ನನಗೆ ಮೈ ಹುಷಾರಿಲ್ಲ, ನನಗೆ ಜ್ವರ ಬಂದಿದೆ ಅಂತ ಹೇಳುತ್ತಾಳೆ. ಜ್ವರ ಬಂದರೆ ಇವತ್ತು ಆಫೀಸ್ಗೆ ಹೋಗಬೇಡ, ಆದರೆ ಮನೆಯ ಎಲ್ಲ ಕೆಲಸ ಮಾಡು ಅಂತ ಅವಳ ಅತ್ತೆ ಹೇಳುತ್ತಾಳೆ. ಅದನ್ನು ಕೇಳಿ ಸಾಕ್ಷಿ ವಿಚಾರ ಮಾಡುತ್ತಾಳೆ. ಆಫೀಸ್ ಹೋಗದೇನೆ ಮನೆಯಲ್ಲಿ ಇದ್ದರೆ ಅತ್ತೆ ಸುಮ್ಮನಿರುವುದಿಲ್ಲ, ಎಲ್ಲ ಕೆಲಸ ಆದ ಮೇಲೂ ಏನಾದರೂ ಒಂದು ಕೆಲಸ ಹೇಳುತ್ತಾ ಇರುತ್ತಾರೆ, ನನಗೆ ರೆಸ್ಟ್ ಮಾಡಲು ಬಿಡುವುದಿಲ್ಲ ಅಂತ ತಿಳಿದು ಸಾಕ್ಷಿ ಎದ್ದು ಮನೆಯೆಲ್ಲ ಕೆಲಸ ಮಾಡಿಕೊಂಡು ಆಫೀಸ್ಗೆ ಹೋಗುತ್ತಾಳೆ. ಅವತ್ತು ಸಾಕ್ಷಿಗಿಂತ ಮುಂಚೆ ವಿನಯ್ ಆಫೀಸ್ಗೆ ಹೋಗುತ್ತಾನೆ. ಆಮೇಲೆ ಸಾಕ್ಷಿ ಹೋಗುತ್ತಾಳೆ. ವಿಮಲಾ ವಿಚಾರ ಮಾಡುತ್ತಾಳೆ, ಮಗ ದಿನಾಲೂ ಆಫೀಸ್ಗೆ 9 ಗಂಟೆಗೆ ಹೋಗುತ್ತಿದ್ದನು, ಆದರೆ ಇವತ್ತು ಇಷ್ಟು ಬೇಗ ಏಕೆ ಹೋದನು ಅಂತ ವಿಚಾರ ಮಾಡುತ್ತಾಳೆ. ಇಬ್ಬರು ಆಫೀಸ್ಗೆ ಹೋದ ಮೇಲೆ ವಿಮಲಾಳ ಮನೆಗೆ ಅವಳ ನೆರೆಯವಳು ಬರುತ್ತಾಳೆ. ಬಂದು ವಿಮಲಾಗೆ ಕೇಳುತ್ತಾಳೆ, ವಿಮಲಾ ಈ ದಿನಗಳಲ್ಲಿ ಏನು ನಡೀತಾ ಇದೆ ನಿನ್ನ ಮನೆಯಲ್ಲಿ ಅಂತ ಕೇಳುತ್ತಾಳೆ. ವಿಮಲಾ ಹೇಳುತ್ತಾಳೆ, ಏನೂ ಇಲ್ಲ, ಯಾಕೆ ಹಾಗೆ ಕೇಳ್ತಾ ಇದೆಯಾ ಅಂತ ಕೇಳುತ್ತಾಳೆ. ಇವತ್ತು ದೇವಸ್ಥಾನದ ಹೊರಗಡೆ ನಿನ್ನ ಮಗನಿಗೆ ನೋಡಿದೆ, ಯಾವುದೋ ಹುಡುಗಿಯೊಂದಿಗೆ ಕೈಯಲ್ಲಿ ಕೈ ಹಾಕಿಕೊಂಡು ಕೂತಿದ್ದನು ಮತ್ತು ಈಗ ಹೋಟೆಲ್ಗೆ ಹೋಗೋಣ ಅಂತ ಆ ಹುಡುಗಿಗೆ ಹೇಳುತ್ತಿದ್ದನು. ಆ ಹುಡುಗಿ ಮುಖ ಮುಚ್ಚಿಕೊಂಡಿತ್ತು, ಅವಳ ಮುಖ ನಾನು ಚೆನ್ನಾಗಿ ನೋಡಲಿಲ್ಲ. ನಿನ್ನ ಸೊಸೆಯಂತೂ ಬೆಳಗ್ಗೆ ಆಫೀಸ್ಗೆ ಹೋಗಿದ್ದಾಳೆ, ನಿನ್ನ ಸೊಸೆನೇ ಇದ್ದರೆ ಮತ್ತೆ ಹೋಟೆಲ್ಗೆ ಯಾಕೆ ಹೋಗುತ್ತಿದ್ದರು ಅಂತ ಹೇಳುತ್ತಾಳೆ. ಅದನ್ನು ಕೇಳಿ ವಿಮಲಾ ತುಂಬ ಶಾಕ್ ಆಗುತ್ತಾಳೆ ಮತ್ತು ವಿಚಾರ ಮಾಡುತ್ತಾಳೆ, ಅದಕ್ಕೇನೆ ದಿನಾಲೂ ಇಬ್ಬರು ಗಂಡ ಹೆಂಡತಿ ಮನೆಯಲ್ಲಿ ಜಗಳವಾಡುತ್ತಿದ್ದಾರೆ.
ನನ್ನ ಮಗ ಈ ದಾರಿಗೆ ಯಾಕೆ ಹೋಗ್ಬಿಟ್ಟನು? ಈ ವಿಷಯ ಎಲ್ಲರಿಗೆ ಗೊತ್ತಾದರೆ ಎಲ್ಲರ ಮುಂದೆ ನನ್ನ ಮರ್ಯಾದೆ ಉಳಿಯುವುದಿಲ್ಲ ಅಂತ ವಿಮಲಾ ವಿಚಾರ ಮಾಡುತ್ತಾ ಮಗ ಮನೆಗೆ ಬರುವುದನ್ನು ಕಾಯುತ್ತಿದ್ದಳು. ಮೊದಲು ಸಾಕ್ಷಿ ಮನೆಗೆ ಬರುತ್ತಾಳೆ. ಸಾಕ್ಷಿ ಮನೆಗೆ ಬಂದು ಫ್ರೆಶ್ ಆಗಿ ದಿನದ ಹಾಗೆ ಅತ್ತೆಗೆ ಟೀ ಮಾಡಿ ಕೊಡುತ್ತಾಳೆ. ಇವತ್ತು ಸೊಸೆಯ ಟೀ ಕುಡಿದು ವಿಮಲಾ ಅವಳಿಗೆ ಏನು ಅನ್ನುವುದಿಲ್ಲ. ಟೀ ಹಾಗೆ ಮಾಡಿದ್ದೆ ಹೀಗೆ ಮಾಡಿದ್ದೆ ಅಂತ ಏನು ಹೇಳದೇನೆ ಸುಮ್ಮನೆ ಟೀ ಕುಡಿಯುತ್ತಾಳೆ. ಸಾಕ್ಷಿ ವಿಚಾರ ಮಾಡುತ್ತಾಳೆ, ಇವತ್ತು ಅತ್ತೆಗೆ ಏನಾಗಿರಬಹುದು? ನನ್ನ ಜೊತೆ ತುಂಬ ಸಂಭಾವಿತವಾಗಿ ನಡೆದುಕೊಳ್ಳುತ್ತಿದ್ದಾರೆ, ನನಗೆ ಏನು ಹೇಳುತ್ತಿಲ್ಲ, ನನ್ನ ಜೊತೆ ಮೃದುವಾಗಿ ಮಾತನಾಡುತ್ತಿದ್ದಾರೆ ಅಂತ ವಿಚಾರ ಮಾಡುತ್ತಾಳೆ. ವಿನಯ್ ಆಫೀಸಿಂದ ಮನೆಗೆ ಬರುತ್ತಾನೆ. ಮಗ ಬಂದ ಮೇಲೆ ವಿಮಲಾ ಕೇಳುತ್ತಾಳೆ, ಮಗ ಇವತ್ತು ಆಫೀಸಿಂದ ಮನೆಗೆ ಲೇಟಾಗಿ ಯಾಕೆ ಬಂದೆ ಅಂತ ಕೇಳುತ್ತಾಳೆ. ಅಮ್ಮ ಮೀಟಿಂಗ್ ಇತ್ತು ಅಂತ ಹೇಳಿ ವಿನಯ್ ಹೋಗುತ್ತಿರುತ್ತಾನೆ. ಮಗನ ಶರ್ಟ್ ಮೇಲೆ ಲಿಪ್ಸ್ಟಿಕ್ ಗಾಯ ನೋಡಿ ತುಂಬ ಶಾಕ್ ಆಗುತ್ತಾಳೆ. ಆವಾಗ ವಿಮಲಾಗೆ ಕನ್ಫರ್ಮ್ ಆಗುತ್ತೆ, ಇವನ ಸಂಬಂಧ ಹೊರಗಡೆ ಒಂದು ಹುಡುಗಿಯ ಜೊತೆ ಇದೆ ಅಂತ. ಏನು ಮಾಡಬೇಕು ಅಂತ ತುಂಬ ಚಿಂತಿತಳಾಗುತ್ತಾಳೆ. ಅವತ್ತು ರಾತ್ರಿ ಸಾಕ್ಷಿ ಮತ್ತು ವಿನಯ್ ಕೆಳಗಡೆ ಹಾಲಲ್ಲಿ ತುಂಬ ಗಲಾಟೆ ಮಾಡಿಕೊಳ್ಳುತ್ತಿರುತ್ತಾರೆ. ಅದನ್ನು ಕೇಳಿ ವಿಮಲಾ ಕೆಳಗಡೆ ಬರುತ್ತಾಳೆ. ಸಾಕ್ಷಿ ಗಂಡನಿಗೆ ಕೇಳುತ್ತಾಳೆ, ಆ ಹುಡುಗಿ ಯಾರು, ಯಾರ ಜೊತೆ ನಿಮ್ಮ ಸಂಬಂಧ ಇದೆ ಅಂತ ಕೋಪದಲ್ಲಿ ಕೇಳುತ್ತಾಳೆ. ವಿಮಲಾ ಬಂದ ಮೇಲೆ ಮಗನಿಗೆ ಬೈಯುತ್ತಾ ಕೇಳುತ್ತಾಳೆ, ಯಾಕೆ ಹೀಗೆ ಮಾಡ್ತಾ ಇದೀಯಾ? ನಮ್ಮ ಮರ್ಯಾದೆ ಎಲ್ಲ ತೆಗೆದು ಬಿಡ್ತೀಯಾ? ಮತ್ತೆ ಸೊಸೆ ಇರಬೇಕಾದ್ರೆ ನಿನಗೆ ಹೊರಗಿನ ಹೆಣ್ಣಿನ ಏನು ಅವಶ್ಯಕತೆ ಇದೆ ಅಂತ ಕೇಳುತ್ತಾಳೆ. ಯಾಕಮ್ಮ ನೀನೇ ಹೇಳಿದೆಯಲ್ಲ ಇವಳು ನೋಡೋಕ್ಕೆ ಚೆನ್ನಾಗಿಲ್ಲ, ಇವಳಿಗೆ ಏನು ಬರುವುದಿಲ್ಲ ಅಂತ. ಮತ್ತೆ ನಾನು ಹೇಗೆ ಇವಳಿಗೆ ಇಷ್ಟಪಡಲಿ? ಇವಳಿಗೆ ನೀನೇ ಇಷ್ಟಪಡುವುದಿಲ್ಲ ಸೊಸೆಯ ರೂಪದಲ್ಲಿ, ಮತ್ತೆ ನಾನೇಕೆ ಇವಳಿಗೆ ಹೆಂಡತಿಯ ರೂಪದಲ್ಲಿ ಇಷ್ಟಪಡಬೇಕು? ನನಗೂ ಇವಳು ಇಷ್ಟ ಇಲ್ಲ ಅಂತ ಮಗ ಹೇಳುತ್ತಾನೆ. ನಾನು ಹಾಗೆ ಸುಮ್ಮನೆ ಹೇಳಿದೆ ಸೊಸೆ ಮತ್ತು ನಿನಗೆ ದೂರ ಮಾಡಬೇಕು ಅಂತ. ನನ್ನ ಆ ವಿಷಯದಿಂದ ನೀನು ಈ ದಾರಿ ಹಿಡಿದುಕೊಳ್ಳುತ್ತೀಯ ಅಂತ ನನಗೇನು ಗುರುತಿತ್ತು ಅಂತ ವಿಮಲಾ ಹೇಳುತ್ತಾಳೆ. ಆದರೆ ಅಮ್ಮ, ಈಗ ನೀನು ಎಷ್ಟು ಹೇಳಿದರೂ ಇವಳು ನನಗೆ ಇಷ್ಟ ಇಲ್ಲ ಅಂತ ವಿನಯ್ ಹೇಳುತ್ತಾನೆ. ಹಾಗೆ ಮಾಡಬೇಡ ಮಗ, ನಮ್ಮ ಮನೆಯ ಮರ್ಯಾದೆ ತೆಗೆಯಬೇಡ. ಸೊಸೆ ತುಂಬ ಚೆನ್ನಾಗಿದ್ದಾಳೆ, ಅವಳ ಜೊತೆ ನಿನ್ನ ಸಂಸಾರ ಮುಂದುವರೆಸು. ನಿನ್ನ ಕೈ ಮುಗಿದು ಕೇಳಿಕೊಳ್ಳುತ್ತೀನಿ, ನಿನ್ನ ತಾಯಿಗೆ ಮೋಸ ಮಾಡಬೇಡ ಅಂತ ಮಗನ ಮುಂದೆ ತುಂಬ ಅಳುತ್ತಾಳೆ. ಆವಾಗ ವಿನಯ್ ಹೇಳುತ್ತಾನೆ, ಅಮ್ಮ ಅಳಬೇಡ, ನಾನು ಅದೆಲ್ಲ ಬಿಟ್ಟು ಇವಳ ಜೊತೆ ಚೆನ್ನಾಗಿರುವುದು ಪ್ರಯತ್ನ ಮಾಡುತ್ತೇನೆ ಅಂತ ಹೇಳುತ್ತಾನೆ. ಅವನ ತಾಯಿಗೆ ಸಮಾಧಾನಪಡಿಸಿ ಅವಳಿಗೆ ಅವಳ ರೂಮಿಗೆ ಕಳಿಸುತ್ತಾನೆ. ಸಾಕ್ಷಿ ಮತ್ತು ವಿನಯ್ ಅವರ ರೂಮಿಗೆ ಬರುತ್ತಾರೆ. ರೂಮಿಗೆ ಬಂದು ಒಬ್ಬರ ಮುಖವನ್ನೊಬ್ಬರು ನೋಡಿಕೊಂಡು ನಗುತ್ತಾರೆ. ವಿನಯ್ ಹೇಳುತ್ತಾನೆ, ಹೇಗಿತ್ತು ನಾ ಮಾಡಿದ ಪ್ಲ್ಯಾನ್ ಅಂತ ಹೇಳುತ್ತಾನೆ. ಅವರಿಬ್ಬರು ವಿಮಲಾಗೆ ಬುದ್ಧಿ ಕಲಿಸಬೇಕು ಅಂತ ಹೀಗೆಲ್ಲ ಮಾಡಿದರು. ಅವತ್ತು ದೇವಸ್ಥಾನದಲ್ಲಿ ಅವರ ನೆರೆಯವಳು ನೋಡಿದ್ದು ಸಾಕ್ಷಿ ಮತ್ತು ವಿನಯ್ಗೆ. ಸಾಕ್ಷಿ ಮುಖಕ್ಕೆ ಸ್ಕಾರ್ಫ್ ಕಟ್ಟಿದ್ದರಿಂದ ಅವಳಿಗೆ ಗುರುತಿಸಲಿಲ್ಲ. ಅವತ್ತು ಸಾಕ್ಷಿಗೆ ಹುಷಾರಿರದ ಕಾರಣ ವಿನಯ್ ಅವಳಿಗೆ ಹೋಟೆಲ್ಗೆ ಕರೆದುಕೊಂಡು ಹೋಗಿ ಅಲ್ಲಿ ಆರಾಮ ಮಾಡಿಸಿದನು. ಈಗ ವಿಮಲ ಸೊಸೆಯ ಜೊತೆ ಪ್ರೀತಿಯಿಂದ ಇರುತ್ತಿದ್ದಳು ಮತ್ತು ಸಂಡೇ ಸಂಡೇ ಮಗ ಮತ್ತು ಸೊಸೆಗೆ ಹೊರಗಡೆ ಓಡಾಡಲು ಕಳಿಸುತ್ತಿದ್ದಳು. ಸ್ನೇಹಿತರೆ, ಕತೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಕಥೆಯೊಂದಿಗೆ.